Jeeth media network ಸಮಸ್ತ ವೀಕ್ಷಕರಿಗೆ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗೆಲ್ಲ ಇವತ್ತಿನ ವಿಷಯ ತಿಳಿದೇ ಇದೆ. ಶತ್ರುಗಳ ಒಂದು ಕಾಟ ಎಲ್ಲರಿಗೂ ಜಾಸ್ತಿ ಇರುತ್ತೆ, ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಕೆಲವೊಬ್ರು ಹಿತಶತ್ರುಗಳು ಇರ್ತಾರೆ, ಅಂದ್ರೆ ಗೊತ್ತೇ ಆಗಲ್ಲ ಅವರು ಯಾವ ತರ ನಮ್ಮ ಜೀವನದಲ್ಲಿ ಕಿರುಕುಳವನ್ನ ಕೊಡ್ತಾ ಇರ್ತಾರೆ, ಕಣ್ಣಿಗೂ ಕಾಣಿಸಲ್ಲ, ಆ ತರ ನಮ್ಗೆ ಒಂದು ಕಾಟವನ್ನ ಕೊಡ್ತಾ ಇರ್ತಾರೆ. ಇನ್ನು ಆಫೀಸಲ್ಲಿ ಆಫೀಸಲ್ಲಿ ನಮಗೆ ಗೊತ್ತಿಲ್ಲದೆ ಇರೋ ತರ ಒಂದು ಕಿರುಕುಳ ಆಗ್ತಾ ಇರುತ್ತೆ. ನಮ್ಮ ಮೇಲಾಧಿಕಾರಿಗಳಿಗೆ ಹೋಗ್ಬಿಟ್ಟು ಅವರು ನಮ್ಮ ಬಗ್ಗೆ ದೂರನ್ನ ಹೇಳ್ತಾ ಇರ್ತಾರೆ, ಇಲ್ಲ ಸಲ್ಲದನ್ನ ಅಪಪ್ರಚಾರ ಮಾಡ್ತಾ ಇರ್ತಾರೆ. ಆಫೀಸಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿರ್ತೀರ ಆಫೀಸಲ್ಲಿ, ಆದ್ರೆ ರೆಕಗ್ನಿಷನ್ ಇರಲ್ಲ, ಪ್ರಮೋಷನ್ ಇರಲ್ಲ, ಶತ್ರುಗಳ ಕಾಟ ಆಗ್ಬಿಟ್ಟಿರುತ್ತೆ ಆಫೀಸಲ್ಲಿ. ಇನ್ನು ಮನೆ ಅಕ್ಕಪಕ್ಕದವರೇ ಶತ್ರುಗಳಾಗಿರ್ತಾರೆ, ಅದು ಕೂಡ ನಿಮ್ಮ ಜೀವನದಲ್ಲಿ ಟೆನ್ಷನ್ ಅನ್ನ ತಂದೊಡ್ಡಿರುತ್ತೆ. ಒಂದ ಎರಡ ಶತ್ರುಗಳ ಕಾಟದಿಂದ ನೆಮ್ಮದಿನೇ ಇರಲ್ಲ ಜೀವನದಲ್ಲಿ, ಹಂಗಾಗ್ಬಿಟ್ಟಿರುತ್ತೆ. ಹಾಗಾದ್ರೆ ಈ ಶತ್ರುಗಳ ಕಾಟಕ್ಕೆ ಸುಮಾರು ಒಂದು ನಾಲ್ಕು ಐಟಮ್ಸ್ಗಳಿಂದ ಮುಕ್ತಿಯನ್ನ ಪಡಿಬಹುದು ಅವುಗಳಿಂದ ಅನ್ನೋದನ್ನ ಇವತ್ತಿನ ನೇರ ಪ್ರಸಾರದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನಾವು ಪ್ರತಿದಿನ ಸಂಜೆ ಏಳು ಮೂವತ್ತರ ನೇರ ಪ್ರಸಾರದಲ್ಲಿ ನಮ್ಮೆಲ್ಲ ವೀಕ್ಷಕರಿಗೆ ಒಂದು ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಸರಳವಾಗಿ ಉಪಾಯ ಮಾಡಿಕೊಂಡು ಜೀವನದಲ್ಲಿ ಬದಲಾವಣೆ ತಂದುಕೊಳ್ಳುವಂತಹ ನೇರ ಪ್ರಸಾರದ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇದರಿಂದ ನಿಮ್ಮೆಲ್ಲರ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆಯನ್ನ ಕಾಣ್ತಾ ಇದ್ದೀರಿ. ಇದು ನಮಗೆ ತುಂಬಾ ಸಂತೋಷ ತಂದಿದೆ. ಆದ್ರೆ ನಮಗೆ ಒಂದು ಬೇಸರದ ಸಂಗತಿ ಏನಿದೆ ಅಂತಂದ್ರೆ, ನಾವು ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ ನಿಮ್ಗೆಲ್ಲ, ಪ್ರತಿದಿನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ jeeth media network ಅಲ್ಲಿ ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. LIVE ಅಲ್ಲಿ ನಾನು ಬರೀ ಒಂದು ವಿಷಯ ಹೇಳ್ಕೊಡ್ತೀನಿ ನಿಮಗೆ, ಆದ್ರೆ ಪ್ರತಿದಿನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಏನು ವಿಡಿಯೋ ರಿಲೀಸ್ ಆಗುತ್ತಲ್ಲ, ಅದರಲ್ಲಿ ಸಾಕಷ್ಟು ವಿಷಯಗಳಿರುತ್ತೆ. ಆ ಎರಡು ಮೂವತ್ತರ ವಿಡಿಯೋ ನೋಡ್ಬಿಟ್ಟು ಈ ಹಿಂದೆ ಕೋಟ್ಯಾಂತರ ಜನ ವೀಕ್ಷಕರು ತಮ್ಮ ಜೀವನದಲ್ಲಿ ಪರಿವರ್ತನೆ ತಂದುಕೊಂಡಿದ್ದಾರೆ. ನಿಮಗೆ ಪ್ರೀತಿಯಿಂದ ಕೇಳುವಂತ ಹಕ್ಕು ನಮಗಿದೆ ಅಲ್ವಾ? ನೀವ್ ಯಾಕೆ ಆ ವಿಡಿಯೋ ನೋಡ್ತಾ ಇಲ್ಲ ಅಂತ ಅದು ನಮಗೆ ಬೇಸರ ತರಿಸಿದೆ. ಲೈವ್ಗೆ ಸಾಕಷ್ಟು ನೀವು ಒಳ್ಳೆ ರೆಸ್ಪಾನ್ಸ್ ಕೊಡ್ತೀರಾ. ಒಂದೇ ದಿವಸ ಆಗೋಷ್ಟರಲ್ಲಿ ಮೂವತ್ ಸಾವಿರ, ಐವತ್ ಸಾವಿರ, ಲಕ್ಷಾಂತರ ವ್ಯೂಸ್ ನಮ್ಗೆ ಕೊಟ್ಬಿಡ್ತೀರಾ. ಬಟ್ ಮಧ್ಯಾಹ್ನದ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡ್ತಾ ಇಲ್ಲ. ದಯವಿಟ್ಟು ಹಾಗೆ ಮಾಡಬೇಡಿ, ವೀಕ್ಷಣೆ ಮಾಡಿ. ಹಾಗೆ ನಿಮ್ಗೇನಾದ್ರೂ ಅದು ಸಮಯವನ್ನೇನಾದ್ರೂ ನಾನು ಚೇಂಜ್ ಮಾಡ್ಲಾ? ಮಧ್ಯಾಹ್ನದ ವಿಡಿಯೋನ ಒಂದು ಗಂಟೆಗೆ ಹಾಕ್ಬೇಕಾ, ಒಂದೂವರೆಗೆ ಹಾಕ್ಬೇಕಾ, ಎರಡು ಗಂಟೆಗೆ ಹಾಕ್ಬೇಕಾ, ಎರಡೂವರೆಗೆ ಹಾಕ್ಬೇಕಾ? ದಯವಿಟ್ಟು ಈ ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಮಾಡಿ ಹೇಳಿ. ಇಲ್ಲ ಗುರುಗಳೇ, ಎರಡೂವರೆಗೆ ನಮ್ಗೆ ಅದ್ ನೋಡಕ್ಕಾಗಲ್ಲ ವಿಡಿಯೋ, ಎರಡು ಗಂಟೆಗೆ ಹಾಕಿ ಅಂದ್ರೆ ಎರಡು ಗಂಟೆಗೆ ಹಾಕ್ತೀವಿ, ಅಪ್ಲೋಡ್ ಮಾಡ್ತೀವಿ. ಎರಡು ಗಂಟೆ ಬೇಗ ಆಯ್ತು ಒಂದೂವರೆಗೆ ಹಾಕಿ ಅಂತಂದ್ರೆ ಒಂದೂವರೆಗೆ ಹಾಕ್ತೀವಿ.
ನೀವು ಯಾವ ತರ ಹೇಳ್ತೀರಾ ಆ ತರ ನಾವು ಅಪ್ಲೋಡ್ ಮಾಡಕ್ ರೆಡಿ ಇದ್ದೀವಿ. ದಯವಿಟ್ಟು ಲೈವ್ಗೆ ಯಾವ ತರ ನೀವು ರಿಸ್ಪಾನ್ಸ್ ಕೊಡ್ತೀರಾ ಅದೇ ತರ ಮಧ್ಯಾಹ್ನ ಎರಡೂವರೆ ವಿಡಿಯೋಗೂ ಕೂಡ ನೀವು ಅದ್ಭುತವಾಗಿ ರೆಸ್ಪಾನ್ಸ್ ಕೊಡ್ತೀರಾ ಅನ್ಕೊಂಡಿದೀವಿ. ಆ ಒಂದು ರೆಸ್ಪಾನ್ಸ್ ಅನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಾವು ಗಿವ್ ಅವೇ ಪ್ರೈಸ್ ಅನ್ನ ಅನೌನ್ಸ್ ಮಾಡಿದಾಗ ಸುಮಾರು ಐದರಿಂದ ಆರು ಜನ ವೀಕ್ಷಕರು ಲಕ್ಕಿ ಪ್ರೈಸ್ ಅನ್ನ ಗೆದ್ದಿದ್ರು. ಅವರಿಗೆ ಸಾಕಷ್ಟು ಒಳ್ಳೆಯ ಮೊತ್ತದ ಪ್ರೈಸ್ ಅನ್ನ ಜೀತ್ ಮೀಡಿಯಾ ನೆಟ್ವರ್ಕ್ ತಂಡದ ಕಡೆಯಿಂದ ಕೊಟ್ಟಿದ್ದೀವಿ. ನಾವು ಮೂರು ದಿವಸದಿಂದ ಅನೌನ್ಸ್ ಮಾಡ್ತಾ ಇದೀವಿ, ಮಧ್ಯಾಹ್ನ ಎರಡೂವರೆ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳಿದ್ರೆ ಕಮೆಂಟ್ಗಳೇ ಬರ್ತಾ ಇಲ್ಲ ವಿಡಿಯೋಗೆ. ದಯವಿಟ್ಟು ಹಾಗೆ ಮಾಡಬೇಡಿ. ನೀವು ಕಮೆಂಟ್ ಮಾಡ್ಲಿಲ್ಲ ಅಂದ್ರೆ ಪ್ರೈಸ್ ಗೆಲ್ಲೋದು ಹೇಗೆ? ದಯವಿಟ್ಟು ಎರಡೂವರೆ ವಿಡಿಯೋವನ್ನ ನೋಡಿ. ನಾನು ನಿನ್ನೆ ಪ್ರತಿಯೊಬ್ಬರ ಕಮೆಂಟ್ ಕೆಳಗಡೆನೂ ನಾನು ಕೈಯಾರೆ ಕಮೆಂಟ್ ಮಾಡಿದ್ದೀನಿ. ದಯವಿಟ್ಟು ನಮ್ಮ ಎರಡೂವರೆ ವಿಡಿಯೋ ನೋಡಿ, ಮಧ್ಯಾಹ್ನದ ವಿಡಿಯೋ ನೋಡಿ ಅಂತ ಪ್ರತಿಯೊಬ್ಬರಿಗೂ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಆದ್ರೂ ಕೂಡ ಇವತ್ತಿನ ವಿಡಿಯೋ ತಾವು ನೋಡಿಲ್ಲ. ಇದರಿಂದ ನಮ್ಗೆ ತುಂಬಾ ಬೇಸರ ಆಗಿದೆ. ಹಾಗಾಗಿ ದಯವಿಟ್ಟು ನಮಗೆ ನೀವು ಬೇಸರ ಮಾಡ್ದಿರಾ ಪ್ರೋತ್ಸಾಹ ಕೊಡ್ತೀರಿ ಅಂತ ಅನ್ಕೊಂಡಿದೀವಿ. ಯಾಕೆಂದ್ರೆ ನೋಡಿ, ಆ ಯಾವುದನ್ನು ಕೂಡ ನಾವೇನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡಲ್ಲ, ನಾವು ಎಕ್ಸ್ಪೆಕ್ಟ್ ಮಾಡೋದು ಇಷ್ಟೇ, ದಯವಿಟ್ಟು ನಮ್ಮ ವಿಡಿಯೋಗಳನ್ನು ನೋಡಿ. ಆ ನೀವು ವಿಡಿಯೋ ನೋಡಿದಾಗ ತಾನೇ ಒಳ್ಳೊಳ್ಳೆ ವಿಷಯ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಮ ಜೀವನ ಪರಿವರ್ತನೆ ಆಗುತ್ತೆ ಅಲ್ವಾ? ಸೊ ಲೈವ್ಗೆ ಯಾವ ತರ ಎಕ್ಸ್ ನೀವು ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಿ. ಎರಡು ಮೂವತ್ತಕ್ಕೂ ದಯವಿಟ್ಟು ಕೊಡಿ. ನಾಳೆ ವಿಡಿಯೋಗೆ ಅಟ್ಲೀಸ್ಟ್ ಒಂದು ಲಕ್ಷ ವ್ಯೂಸ್ ಆದ್ರೂ ನಾವು ಜೀತ್ ಮೀಡಿಯಾ ತಂಡ ಎಕ್ಸ್ಪೆಕ್ಟ್ ಮಾಡ್ತೀವಿ. ಎಲ್ಲರೂ ನೋಡಿ ದಯವಿಟ್ಟು, ಒಂದೇ ದಿವಸ ನೋಡೋದಲ್ಲ, ಪ್ರತಿದಿನ ನೋಡಿ, ಎರಡು ಮೂವತ್ತಕ್ಕೆ ಪ್ರತಿದಿನ ನೋಡಿ, ಒಳ್ಳೆ ವಿಷಯಗಳು ಅಪ್ಲೋಡ್ ಆಗ್ತಾ ಇರುತ್ತೆ ಅಂತ ಕೇಳ್ತಾ ಇವತ್ತಿನ LIVE ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಶತ್ರು ಒಂದು ನಾಶಕ್ಕೆ, ಶತ್ರು ಸಂಹಾರಕ್ಕೆ ಅಡುಗೆ ಮನೆಯಲ್ಲಿ ದೊರೆಯುವಂತಹ ಅಕ್ಕಿ, ಉದ್ದಿನಬೇಳೆ, ಲವಂಗ ಮತ್ತೆ ನಿಂಬೆಹಣ್ಣು, ಈ ನಾಲ್ಕು ಸರಳ ವಸ್ತುಗಳನ್ನ ತಗೊಂಡು ಹೇಗೆ ಶತ್ರು ಸಂಹಾರವನ್ನ ಮಾಡಬಹುದು, ಶತ್ರು ನಾಶವನ್ನ ಮಾಡಬಹುದು, ಹೇಗೆ ಶತ್ರುಗಳ ಕಾಟದಿಂದ ಮುಕ್ತಿಯನ್ನ ಪಡಿಬಹುದು ಅನ್ನೋದನ್ನ ಇವತ್ತಿನ LIVE ಅಲ್ಲಿ ನಾನು ತೋರಿಸ್ಕೊಡ್ತೀನಿ. ಈಗ ನೀವು ನೋಡಬಹುದು, ನಾನಿಲ್ಲಿ ಟೇಬಲ್ ಮೇಲೆ ಇಲ್ಲಿ ಐಟಮ್ಸ್ ಗಳನ್ನ ಇಟ್ಟಿದ್ದೀನಿ ನೋಡಿ. ಇಲ್ಲಿ ನಾನು ಅಕ್ಕಿಯನ್ನ ತೋರಿಸ್ತಾ ಇದ್ದೀನಿ. ಅಕ್ಕಿ ಇದೆ, ಒಂದ್ ಬಟ್ಲಲ್ಲಿ ಅಕ್ಕಿ ತಗೊಂಡಿದ್ದೀನಿ. ಇನ್ನೊಂದು ಬಟ್ಲಲ್ಲಿ ಉದ್ದಿನ ಬೇಳೆ ನೋಡ್ತಾ ಇದ್ದೀರಾ, ಇನ್ನೊಂದು ಬಟ್ಲಲ್ಲಿ ಲವಂಗವನ್ನ ನೋಡ್ತಾ ಇದ್ದೀರಾ. ಇಲ್ಲಿ ನಾನೊಂದು ನಿಂಬೆಹಣ್ಣನ್ನ ತಗೊಂಡಿದ್ದೀನಿ. ಅಕ್ಕಿ ನೀವೇನು ಇಷ್ಟ, ಅಕ್ಕಿ, ಉದ್ದಿನ ಬೇಳೆ, ಲವಂಗ ಇಷ್ಟೇನು ತಗೊಳ್ಳೋದು ಬೇಡ, ನಾನು ಸ್ಯಾಂಪಲ್ಗೆ ತಗೊಂಡಿದ್ದೀನಿ ನೋಡಿ. ಈ ಅಕ್ಕಿಯಲ್ಲಿ ಏನಪ್ಪ ಮಾಡ್ಕೋಬೇಕು ಅಂತಂದ್ರೆ, ನೀವು ಅಕ್ಕಿ ಮುರಿದೋಗಿರ್ಬಾರ್ದು. ಈ ತರ ನೇರವಾಗಿರುವ ಗಟ್ಟಿಯಾಗಿರುವ ಅಕ್ಕಿಯನ್ನ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನಲವತ್ತು ಅಕ್ಕಿಯ ಕಾಳನ್ನ ತಗೋಬೇಕು. ಎಷ್ಟು? ನಲವತ್ತು. ನಲವತ್ತು ಅಕ್ಕಿ ಕಾಳನ್ನ ಏನ್ ಮಾಡಿ ಅಂತಂದ್ರೆ ಒಂದ್ ಸೈಡ್ಗೆ ಇಟ್ಕೊಂಡ್ಬಿಡಿ ನಲವತ್ತು ಅಕ್ಕಿ ಕಾಳನ್ನ. ಆಮೇಲೆ ಉದ್ದಿನ ಬೇಳೆ, ಉದ್ದಿನ ಬೇಳೆ ತಗೊಂಡ್ರಿ. ಎಷ್ಟು ಉದ್ದಿನ ಬೇಳೆ ತಗೋಬೇಕು? ಮೂವತ್ತೆಂಟು. ಅಕ್ಕಿ ನಲವತ್ತು, ಅಕ್ಕಿ ಕಾಳು ನಲವತ್ತು, ಉದ್ದಿನ ಬೇಳೆಯ ಕಾಳು ಮೂವತ್ತೆಂಟು, ಇವೆರಡನ್ನೂ ತಗೋಬೇಕು. ಸರಿನಾ? ನೋಡಿ, ಈ ತರ ಸುಮಾರು ನಲವತ್ತು ಅಕ್ಕಿ ಕಾಳು ಕೌಂಟ್ ಮಾಡಿ. ಈಗ LIVE ಇರೋದ್ರಿಂದ ನಾನು ಕೌಂಟ್ ಮಾಡ್ತಾ ಇಲ್ಲ. ಈ ತರ ಸಪ್ರೇಟ್ ಆಗಿ ಇಟ್ಕೊಂಡ್ಬಿಡಿ. ಅಕ್ಕಿ ಅಕ್ಕಿಯನ್ನ ಸಪ್ರೇಟ್ ಆಗಿ ಇಟ್ಕೊಂಡ್ರಿ ನಲವತ್ತು ಕಾಳು, ಹಾಗೂ ಉದ್ದಿನ ಕಾಳನ್ನು ಕೂಡ ಈಗ ಸಪ್ರೇಟ್ ಆಗಿ ಇಟ್ಕೊಂಡ್ಬಿಡಿ. ಆಯ್ತು, ಈಗ ಏನ್ ಮಾಡಿದ್ರಿ? ಇವೆರಡನ್ನು ಸಪ್ರೇಟ್ ಆಗಿ ಇಟ್ಕೊಂಡ್ರಿ. ಸಪ್ರೇಟ್ ಆಗಿ ಇಟ್ಕೊಂಡ ಮೇಲೆ ಏನಪ್ಪಾ ಮಾಡ್ಬೇಕು ಅಂತಂದ್ರೆ, ಶನಿವಾರದ ದಿವಸ ಮಾಡ್ಬೇಕು ಇದನ್ನ. ಶನಿವಾರ ಶನಿವಾರ ಏನ್ ಮಾಡ್ಬೇಕು? ಅಕ್ಕಿ ಕಾಳು, ಉದ್ದಿನ ಬೇಳೆ ಕೌಂಟ್ ಮಾಡ್ಕೊಳ್ಳಿ ಮನೆಯಲ್ಲಿ. ಕೌಂಟ್ ಮಾಡ್ಕೊಂಡ್ಬಿಟ್ಟು ಒಂದು ನಿಂಬೆ ಹಣ್ಣನ್ನು ಜೊತೆಗೆ ಇಟ್ಕೋಬೇಕು. ಒಂದು ನಿಂಬೆ ಹಣ್ಣನ್ನು ಕೂಡ ನಿಮ್ ಜೊತೆಗೆ ಇಟ್ಕೊಂಡಿರ್ಬೇಕು. ಎರಡನ್ನು ಮನೆಯಿಂದ ತಗೊಂಡು ಹೋಗೋದಕ್ಕಿಂತ ಮುಂಚೆ ದೇವ್ರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿ. ಶತ್ರುಗಳ ಹೆಸರು ಗೊತ್ತಿದ್ರೆ ಶತ್ರುಗಳ ಹೆಸರು ಹೇಳಿ. ಶತ್ರುಗಳು ನಿಮ್ಮೂರಿಲ್ಲ, ನಿಮ್ಮೂರಲ್ಲಿ ಇಲ್ವೇ ಇಲ್ಲ, ಬೇರೆ ಊರಲ್ಲಿದ್ದಾರೆ ಅಂತಂದ್ರೂ ತೊಂದರೆ ಇಲ್ಲ. ಶತ್ರುಗಳ ಹೆಸರು ನಿಮಗ್ ಗೊತ್ತಿಲ್ಲ ಅಂದ್ರೂ ತೊಂದರೆ ಇಲ್ಲ. ಶತ್ರುಗಳಿಂದ ನಮಗ್ ತೊಂದರೆ ಆಗ್ತಾ ಇದೆ, ಶತ್ರುಗಳ ಕಾಟದಿಂದ ಮುಕ್ತಿ ಪಡೆಯೋದಕ್ಕೆ ಈ ಒಂದು ವಿಧಾನ ನಾನು ಮಾಡ್ತಾ ಇದ್ದೀನಿ, ಭಗವಂತ ಇದರಲ್ಲಿ ನನಗೆ ಯಶಸ್ಸು ಕೊಡು ಅಂತ ಕೇಳ್ಕೊಳ್ಳಿ. ಇದು ಯಾವ ದುಷ್ಟ ಪ್ರಭಾವ ತಂತ್ರ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಇದು ಸಾತ್ವಿಕ ವಿಧಾನ, ದೇವರನ್ನ ಮುಂದಿಟ್ಕೊಂಡು ಮಾಡುವಂತ ವಿಧಾನ ಹೊರತಾಗಿ ಇದು ಕೆಟ್ಟ ಪ್ರಯೋಗ ಅಲ್ಲ. ಉದ್ದಿನ ಬೇಳೆ ಮೂವತ್ತೆಂಟು, ಅಕ್ಕಿ ಕಾಳು ನಲವತ್ತು ಎಣಿಸ್ಕೊಂಡು ಕೈಯಲ್ಲಿ ಎರಡೂನು ಮಿಕ್ಸ್ ಮಾಡಿಕೊಂಡು ದೇವರ ಮುಂದೆ ಹಿಂಗೆ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ಅದನ್ನೊಂದು ಪೇಪರಲ್ಲಿ ಸುತ್ತಿ ಅದನ್ನ ಪೊಟ್ಣ ಮಾಡಿ ನಿಮ್ಮ ಜೇಬಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ನಿಂಬೆಹಣ್ಣು ಏನಿರುತ್ತಲ್ಲ, ನಿಂಬೆಹಣ್ಣು ತಗೊಳ್ಳಿ. ಮನೆಯಿಂದ ಹೋಗ್ಬೇಕಾದ್ರೆ ನಿಂಬೆಹಣ್ಣು, ಅಕ್ಕಿ, ಉದ್ದಿನ ಬೇಳೆ ಮತ್ತೆ ಒಂದು ಚಾಕು, ಅದನ್ನೆಲ್ಲ ಒಂದು ಬ್ಯಾಗಲ್ಲಿ ಹಾಕೊಂಡು ಮನೆಯಿಂದ ಹೊರಡಿ. ಊರಿಂದ ನಿಮ್ಮ ಊರಿಂದ ಹೊರಗಡೆ ಹೋಗ್ಬಿಟ್ಟು ಯಾರೂ ನೋಡಲಾರ್ದಂತ ಸ್ಥಳದಲ್ಲಿ ಒಂದ್ ಸ್ವಲ್ಪ ಆ ಮಣ್ಣನ್ನ ಅಗಿರಿ. ಭೂಮಿಯನ್ನ ಒಂದ್ ಸ್ವಲ್ಪ ಇಷ್ಟ ಅಗದ್ರು ಸಾಕು, ಒಂದ್ ಅರ್ಧ ಫೀಟ್ ಅಗದ್ರು ಸಾಕು. ಅಗದ್ಬಿಟ್ಟು ಈ ಉದ್ದಿನ ಬೇಳೆ ಮತ್ತೆ ಅಕ್ಕಿ ಏನಿದೆ ಅದನ್ನ ಮಣ್ಣಲ್ಲಿ ಮುಚ್ಚಿ ನಿಂಬೆ ಹಣ್ಣನ್ನ ಏನ್ ಮಾಡ್ಬೇಕು, ಕಟ್ ಮಾಡ್ಬೇಕು. ನಿಂಬೆ ಹಣ್ಣನ್ನ ಕಟ್ ಮಾಡ್ಬೇಕು, ಎರಡು ಭಾಗದಲ್ಲಿ ಕಟ್ ಮಾಡ್ಬೇಕು. ಕಟ್ ಮಾಡಿ ಆ ಪೂರ್ತಿ ಉದ್ದಿನ ಬೇಳೆ ಮತ್ತೆ ಅಕ್ಕಿ ಅದನ್ನ ಮುಚ್ಚಿರ್ತೀರಲ್ಲ, ಆ ಮಣ್ಣು ಮುಚ್ಚಿಬಿಡಿ. ಮುಚ್ಚಿ ಆದ್ಮೇಲೆ ನಿಂಬೆ ಹಣ್ಣನ್ನ ಕಟ್ ಮಾಡಿ ಎರಡು ಒಂದ್ ಒಂದು ಪಾರ್ಟ್ ತಗೊಳ್ಳಿ ನಿಂಬೆ ಹಣ್ಣಿಂದ, ಆ ಒಂದು ಮಣ್ಣಿನ ಮೇಲೆ ಮುಚ್ಚಿರ್ತೀರಲ್ಲ, ಮಣ್ಣಿನ ಮೇಲೆ ಹಿಂಡ್ಬಿಡಿ.
ಒಂದು ಹೋಳಿಗೆಯನ್ನ, ಆಮೇಲೆ ಇನ್ನೊಂದು ಹೋಳಿಗೆಯನ್ನ ತಗೊಂಡ್ಬಿಟ್ಟು ಅದ್ರ ಮೇಲೆ ಹಿಂಡಿ, ಪೂರ್ತಿ ನಿಂಬೆ ಹಣ್ಣನ್ನು ಅದ್ರ ಮೇಲೆ ಹಿಂಡಿ, ಆ ಮಣ್ಣಿನ ಮೇಲೆ. ಅಲ್ಲಿ ಒಂದು ಅರ್ಧ ಒಂದು ಒಂದ್ ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡಿ, ಈ ಶತ್ರುಗಳ ಕಾಟದಿಂದ ಮುಕ್ತಿ ದೊರೀಲಿ, ಶತ್ರುಗಳಿಂದ ನನಗೆ ಕಾಟದಿಂದ ಒಂದು ಬೇಗ ಪರಿಹಾರ ಸಿಗ್ಲಿ ಅಂತ ಕೇಳ್ಕೊಳ್ಳಿ. ಒಂದ್ ನಿಮಿಷ ಜಾಸ್ತಿ ಇರಬೇಡಿ. ಅದನ್ನ ಮಾಡ್ಬಿಟ್ಟು ಹಿಂದೆ ತಿರುಗಿ ನೋಡದೆ ಬನ್ನಿ. ಮನೆಗೆ ಬಂದು ಯಾರ ಜೊತೆಗೂ ಮಾತಾಡಬೇಡಿ, ನೇರವಾಗಿ ಬಾತ್ರೂಮ್ಗೆ ಹೋಗಿ ಕೈ ಕಾಲು ತೊಳ್ಕೊಳ್ಳಿ. ಕೈ ಕಾಲು ತೊಳ್ಕೊಂಡ್ಬಿಟ್ಟು ಮುಖ ತೊಳ್ಕೊಂಡ್ಬಿಟ್ಟು ಬಂದು ದೇವ್ರಿಗೆ ನಮಸ್ಕಾರ ಮಾಡಿ ನಿಮ್ ನಿಮ್ ಕೆಲಸದಲ್ಲಿ ತೊಡ್ಕೊಳ್ಳಿ. ಎಷ್ಟು ಶನಿವಾರ ಮಾಡ್ಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಒಂದು ಐದು ಶನಿವಾರ ಮಾಡಿ ಸಾಕು. ಐದು ಶನಿವಾರ ಮಾಡೋಷ್ಟ್ರಲ್ಲೇ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಶತ್ರುಗಳು ನಿಮ್ಮ ಜೀವನದಿಂದ ಹಿಂದೆ ಸರಿತಾ ಹೋಗ್ತಾರೆ, ಶತ್ರುಗಳ ಕಾಟ ದೂರ ಆಗುತ್ತೆ. ಇದನ್ನ ಮಾಡ್ಕೊಂಡು ನೋಡಿ, ಐದು ಶನಿವಾರ ಮಾಡಿ. ಯಾವ ಟೈಮಲ್ಲಿ ಮಾಡ್ಬೇಕು ಅನ್ನೋ ಡೌಟ್ ಬರುತ್ತೆ, ಯಾವ ಟೈಮಲ್ಲಾದ್ರೂ ಮಾಡಿ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಯಾವಾಗಾದ್ರೂ ಮಾಡಿ, ಒಳ್ಳೆ ಪರಿಹಾರ ಸಿಗುತ್ತೆ. ಈ ವಿಡಿಯೋದಲ್ಲಿ ಡೌಟ್ ಇದ್ರೆ ಮತ್ತೆ ರಿವೈಂಡ್ ಮಾಡ್ಕೊಂಡು ನೋಡ್ಕೊಳ್ಳಿ, ಕ್ಲಿಯರ್ ಆಗಿ ಹೇಳಿದ್ದೀನಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಪರಿಹಾರ ಇದೆ, ಲವಂಗದ ಪರಿಹಾರ. ಲವಂಗ ಪರಿಹಾರ, ಲವಂಗ ಕಾಣಿಸ್ತಾ ಇದೆಯಾ? ಲವಂಗದ ಪರಿಹಾರ ನೋಡಿ. ಲವಂಗ ಏನಪ್ಪ ಮಾಡ್ಬೇಕು ಅಂತಂದ್ರೆ, ಒಂದು ಐದು ಲವಂಗ, ಯಾವಾಗ? ಶನಿವಾರ. ನೀವು ಬೇಕಾದ್ರೆ ಅಕ್ಕಿ, ಉದ್ದಿನ ಬೇಳೆ, ನಿಂಬೆ ಹಣ್ಣು ಪರಿಹಾರನೂ ಮಾಡ್ಕೋಬಹುದು, ಅದ್ರ ಜೊತೆಗೆ ಈ ಲವಂಗದ ಪರಿಹಾರವನ್ನು ಮಾಡ್ಕೋಬಹುದು. ಲವಂಗ ಏನ್ ಮಾಡ್ಬೇಕು? ಐದು ಲವಂಗ ತಗೊಳ್ಳಿ. ಐದು ಲವಂಗ ತಗೊಂಡ್ಬಿಟ್ಟು ಹಿತ್ತಾಳೆ ತಟ್ಟೆ, ತಾಮ್ರದ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ, ಬೆಳ್ಳಿ ಬಟ್ಲು, ಸ್ಟೀಲ್ ಬೇಡ, ಸ್ಟೀಲನ್ನ ಹೊರತುಪಡಿಸಿ ಬೇರೆಯ ಹಿತ್ತಾಳೆ, ತಾಮ್ರ, ಬೆಳ್ಳಿಯ ತಟ್ಟೆ ಅಥವಾ ಬಟ್ಲಲ್ಲಿ ಐದು ಲವಂಗಗಳನ್ನ ನೀವೇನ್ ಮಾಡ್ಬೇಕು? ತುಪ್ಪದಲ್ಲಿ ಅದ್ದಬೇಕು. ತುಪ್ಪದಲ್ಲಿ ಅದ್ಬಿಟ್ಟು ಅವನ್ನ ಅದಕ್ಕೆ ನೀವು ಬೆಂಕಿ ಅಂಟಿಸ್ಬೇಕು. ಆ ಐದು ಲವಂಗಗಳಿಗೆ ತುಪ್ಪದಲ್ಲಿ ಅದ್ದಿದ ಲವಂಗವನ್ನ ನೀವು ಸುಟ್ಟ ಮೇಲೆ ಏನಾಗುತ್ತೆ ಅಂದ್ರೆ ಬೂದಿ ಉಳಿಯುತ್ತೆ ಕೆಳಗಡೆ, ಕಾಡಿಗೆ ತರ. ಅದನ್ನ ನೀವೇನ್ ಮಾಡ್ಬೇಕು? ಹಣೆಗೆ ಇಟ್ಕೋಬೇಕು. ಹಣೆಗಿಟ್ಕೊಂಡು ಮನೆಯಿಂದ ನೀವು ಹೊರಟ್ರೆ ಅಕ್ಕಪಕ್ಕದ ಮನೆಯವರು ನಿಮ್ಗೆ ತೊಂದರೆ ಕೊಡ್ತಾ ಇದ್ರೆ ಇದರಿಂದ ನಿಮ್ಮ ಶತ್ರು ಕಾಟ ನಿವಾರಣೆ ಆಗುತ್ತೆ, ಸೈಲೆಂಟ್ ಆಗ್ತಾರೆ. ಇದನ್ನ ಆಫೀಸಿಗೆ ತಿಲಕ ಇಟ್ಕೊಂಡು ಹೋಗಿ, ಬೇಕಾದ್ರೆ ಇದನ್ನ ದಿನವೂ ಮಾಡಿ, ನಿರಂತರವಾಗಿ ಮಾಡಿ, ಡೈಲಿ ಮಾಡಿ. ನಿಮಗೆ ಎಲ್ಲಿವರೆಗೂ ಶತ್ರು ಕಾಟ ನಿಲ್ಲಲ್ವೋ ಅಲ್ಲಿವರೆಗೂ ಡೈಲಿ ಮಾಡಿ ಲವಂಗದ ಪರಿಹಾರ. ಇದನ್ನ ತಿಲಕ ಇಟ್ಕೊಂಡು ಬಾಸ್ ಹತ್ರ ಹೋಗಿ, ನಿಮ್ ಬಾಸ್ ಹತ್ರ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ನೋಡಿ, ಆಫೀಸಲ್ಲಿ ಎಷ್ಟು ಕುತಂತ್ರ ಮಾಡ್ತಾ ಇರ್ತಾರೆ ನಿಮ್ ಮೇಲೆ, ಅವ್ರ ಹೆಂಗ್ ಸೈಲೆಂಟ್ ಆಗ್ತಾರೆ ನೋಡಿ. ಮಾಡ್ಕೊಂಡು ನೋಡಿ, ಇದನ್ನು ಒಳ್ಳೇದಾಗುತ್ತೆ. ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಉದ್ದಿನ ಬೇಳೆ, ಅಕ್ಕಿ, ನಿಂಬೆಹಣ್ಣು ಹಾಗೆ ಲವಂಗದಿಂದ ಮಾಡುವಂತಹ ಶತ್ರುನಾಶಕ ತಂತ್ರವನ್ನ ನಾನು ಹೇಳ್ಕೊಟ್ಟಿದ್ದೀನಿ. ಇದನ್ನ ಮಾಡಿ ನೋಡಿ. ಮತ್ತೊಮ್ಮೆ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯಮಾಡಿ ಪ್ರತಿದಿನ ಮಧ್ಯಾಹ್ನ jeeth media network ಅಲ್ಲಿ ಎರಡೂವರೆಗೆ ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ ವೀಕ್ಷಕರೇ.
ನಿಮ್ಮ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ವಿಡಿಯೋಗಳವು. ಈ ವಿಡಿಯೋದಲ್ಲಿ ಬರೀ ನಾನು ಒಂದು ಉಪಾಯ ಹೇಳ್ಕೊಟ್ಟಿರ್ತೀನಿ, ಆ ವಿಡಿಯೋದಲ್ಲಿ ಹತ್ತಾರು ಉಪಾಯ ಹೇಳಿರ್ತೀನಿ, ನಾನೇ ಹೇಳಿರ್ತೀನಿ ಆ ವಿಡಿಯೋದಲ್ಲಿ. ದಯಮಾಡಿ ಅವನ್ ಮಿಸ್ ಮಾಡದೆ ನೋಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನೀವು ಕಮೆಂಟ್ ಮಾಡಿದ್ರೆ ಬಹುಮಾನ ಗೆಲ್ತೀರಾ. ಬಹುಮಾನದ ಪ್ರಶ್ನೆ ಅಲ್ಲ ಅಂತ ನೀವು ಹೇಳ್ತೀರಾ, ಅದು ಒಪ್ತೀನಿ. ಆದ್ರೆ ನಮ್ ನಮಗೆ ನೀವು ಹೆಚ್ಚು ವ್ಯೂಸ್ ಕೊಟ್ರೆ ತಾನೇ ನಿಮಗೆ ಜಾಸ್ತಿ ನಾವು ರೀಚ್ ಆಗೋದಕ್ಕೆ ಸಾಧ್ಯ ಆಗೋದು. ದಯಮಾಡಿ ಮಿಸ್ ಮಾಡದೆ ನೋಡಿ. ನಾಳೆ ವಿಡಿಯೋ ಕೆಳಗಡೆ ಎಷ್ಟು ಜನ ಕಮೆಂಟ್ ಮಾಡ್ತೀರಿ ಅನ್ನೋದನ್ನ ನೋಡ್ತೀನಿ. ಈ ವಿಚಾರವನ್ನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ನಾನು ಲೈವಿಗೆ ಬರ್ತೀನಿ. ನಾಳೆ ಸಂಜೆ ಸ್ವಲ್ಪ ನಾನು ಪ್ರಯಾಣದಲ್ಲಿರೋದ್ರಿಂದ ಒಂದು ಅರ್ಧ ಗಂಟೆ LIVE ತಡವಾಗುತ್ತೆ. ಮೋಸ್ಟ್ಲಿ ನಾಳೆ ಸಂಜೆ ಏಳೂವರೆ ಬದಲಿಗೆ ಎಂಟು ಗಂಟೆಗೆ LIVE ಇರಬಹುದು ಅಥವಾ ಎಂಟೂವರೆಗಾದ್ರೂ ಇರಬಹುದು. LIVE ಮಿಸ್ ಮಾಡಲ್ಲ ನಾನು. ನೀವು ಕಾಯ್ತಾ ಇರ್ತೀರಾ ಅಂತ ಖಂಡಿತ ಮೆಸೇಜ್ ಮಾಡಿದಿರಿ, ಖುಷಿ ಆಗುತ್ತೆ. ಎಂಟಾಯ್ತು, ಎಂಟೂವರೆ ಆಯ್ತು, ಎಷ್ಟೊತ್ತಾದ್ರೂ ಆಯ್ತು, ನಾಳೆ LIVE ಮಾಡೇ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.